ಸುಳುಗೋಡು ಬಳಿ ಹುಲಿ ದಾಳಿ, ಎರಡು ಗಬ್ಬದ ಹಸು ಸಾವು. ಮುಂಜಾನೆಯ ವೇಳೆ ಮನೆಯ ಅನತಿ ದೂರದಲ್ಲಿಯೇ ಆಗಮಿಸಿದ ವ್ಯಾಘ್ರ. ಸುಳುಗೋಡು ಗ್ರಾಮದ ಮುದ್ದಿಯಂಡ ದಿನೇಶ್ ಎಂಬುವವರಿಗೆ ಸೇರಿದ ಗಬ್ಬದ ಹಸುಗಳು. ಪರಿಹಾರದ ಬದಲಿಗೆ ಹಸುವನ್ನೇ ಕೊಡಿಸಿ ಎಂದ ಹಸುವಿನ ಮಾಲೀಕರು. ಮಾಲೀಕರಾದ ದಿನೇಶ್ ರವರನ್ನು ಮನವೊಲಿಸಿ ಹೆಚ್ಚಿನ ಪರಿಹಾರ ನೀಡುವ ಭರವಸೆ ನೀಡಿದ ಸಂಕೇತ್ ಪೂವಯ್ಯ. ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯರಾಗಿರುವ ಮೇರಿಯಂಡ ಸಂಕೇತ್ ಪೂವಯ್ಯ. ಹುಲಿಯ ಕಾರ್ಯಾಚರಣೆಗೆ ತಕ್ಷಣ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆ. ಅರಣ್ಯ ಪ್ರದೇಶದ ಅಂಚಿನಲ್ಲಿರುವ ರೈತರ ಭತ್ತದ ಗದ್ದೆ ಹಾಗೂ ಕಾಫಿ ತೋಟ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ವೈದ್ಯರ ಭೇಟಿ. ರೈತ ಸಂಘದ ಜಿಲ್ಲಾ ಮುಖಂಡರಿಂದ ಹಸುವಿನ ಮಾಲೀಕರ ಭೇಟಿ. ಹೆಚ್ಚಿನ ಪರಿಹಾರ ನೀಡಲು ಅರಣ್ಯ ಅಧಿಕಾರಿಗಳಿಗೆ ಒತ್ತಾಯ ಮಾಡಿದ ಪುಚ್ಚಿಮಾಡ ಸುಭಾಷ್, ಚೆಟ್ರುಮಾಡ ಸುಜಯ್. ಬಾಳೆಲೆ ಹೋಬಳಿ ಸುಳುಗೋಡು ಗ್ರಾಮದಲ್ಲಿ ನಡೆದ ದುರ್ಘಟನೆ. ಸ್ಥಳದಲ್ಲಿಯೇ ಮೊಕಂ ಮಾಡಿರುವ ಮತ್ತಿಗೋಡು ವನ್ಯಜೀವಿ ವಲಯದ ಅರಣ್ಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು.
ನಾವೆಲ್ಲ ನಾವೆಲ್ಲ ರೈತರೇ ಅಲ್ವಾ?
ಹೌದು. ಹ್ಮ್
ನಾವೆಲ್ಲರೂ ನಮಗೆಲ್ಲರಿಗೂ ಈ ಸಮಸ್ಯೆ ಇದೆ, ನಾವೆಲ್ಲ ಇದಕ್ಕೆ ಹೋರಾಟ ಮಾಡ್ಕೊಂಡೇ ಬಂದಿದ್ದೀವಿ. ಈಗ ದೇವರಾಜ್ ಅವರು ಕೂಡ ಅವರು ರೈತ ಮೂಲದಿಂದಲೇ ಬಂದಿರುವಂಥವ್ರು. ಅದೇನಲ್ಲ, ಎಲ್ಲರೂ ಅರ್ಥ ಮಾಡ್ಕೊಳ್ತೀವಿ ಈ ವಿಚಾರ. ಈಗ ವಿಚಾರ ಏನಂತ ಹೇಳಿದರೆ, ತ್ವರಿತಗತಿಯಲ್ಲಿ ಇಲ್ಲಿ ಎರಡು ಕೆಲಸ ಆಗಬೇಕಾಗ್ತದೆ, ಹುಲಿದೊಂದು ಕಾರ್ಯಾಚರಣೆ ಆಗಬೇಕಾಗ್ತದೆ, ಇವ್ರಿಗೆ ಸರಿಯಾದಂಥ ರೀತಿಯಲ್ಲಿ ನಷ್ಟ ಭರಿಸ್ಕೊಡುವಂಥ ಕೆಲಸ ಆಗಬೇಕಾಗ್ತದೆ. ಅಷ್ಟೇ ಅಲ್ವಾ?
ಅಷ್ಟೇ ಅಷ್ಟೇ.
ಅಷ್ಟೇ ಅಲ್ವಾ?
ಹುಲಿದು ಕಾರ್ಯಾಚರಣೆ ಹುಲಿದು ಆಗೋದು ಇಲ್ಲ, ಅದು ನೀವು
ಅಲ್ಲ
ಅದು ಅದಾಗೋದಿಲ್ಲ ಬಿಡಿ, ಅದು ಬಿಡಿ.
ಮಾಡಿಯೂ ಆಗೋದಿಲ್ಲ, ಅದು ಬಿಡು ಆಯ್ತಾ.
ಅಲ್ಲಲ್ಲ ಅದು ಅಲ್ಲ ಅಲ್ಲ ನೋಡಿ,
ನೀವು ನಮಗೆ ರೈತರಿಗೆ ಒಳ್ಳೆ ಪರಿಹಾರ ಕೊಡಿ, ಇನ್ನೇನು ಮಾಡೋಕ್ಕಾಗೋದಿಲ್ಲ ನಾವು.
ಇವತ್ತು ಸರ್ಕಾರ ಸಾಹೇಬ್ರೆ ಸಾಹೇಬ್ರೆ ಕೇಳಿ,
ಅಲ್ಲಲ್ಲ
ಹುಲಿದ ಕಾರ್ಯಾಚರಣೆ ಎಲ್ಲಿ ಹುಲಿ ಹಿಡಿದ ಉದಾಹರಣೆ ಇಲ್ಲ, ಎಲ್ಲಿ ಹಿಡಿದಿದ್ದಾರೆ ಇವು ಗೋಲ್ ಮಾಡಿಕ್ಕೆ ಒಂದು ಹುಲಿನೂ ಸಿಕ್ಕಿಲ್ಲ ಇವರಿಗೆ.
ಸರ್ಕಾರ ಪ್ರಾಣಿಗಳು ಸಾಕೋದ್ರೆ ಮಾನವರು ಸಾಕ್ತಾ ಇಲ್ಲ. ಇವತ್ತು ಮಾನವರು ಹತ್ಯೆ ಆಗ್ತಾ ಉಂಟು, ಮಾನವರನ್ನ ಪ್ರಾಣಿಗಳು ಮಾನವ ಹತ್ಯೆ ಆಗ್ತಾ ಉಂಟು, ಅದ್ರ ಲಕ್ಷ್ಯ ಆಗಿಲ್ಲ. ಇದು ಪ್ರಾಣಿಗಳು ಮಾತ್ರ ರಕ್ಷಣೆ, ನಮ್ಮನ್ನ ಯಾರು ರಕ್ಷಣೆ ಮಾಡೋದು?
ಅಲ್ಲಲ್ಲ ನೋಡಿ,
ಅಲ್ಲ, ನಮ್ಮ ರಕ್ಷಣೆ ಮಾಡಬೇಕಲ್ಲ, ನೀವು ಹಿಂಗೆ ಯಾರು ಹೋಗ್ತಿರಲ್ಲ.
ಇಲ್ಲ ನೋಡಿ, ಹೇಳ್ಬಿಟ್ಟು ಹೋಗೋಂಥ ಪ್ರಶ್ನೆ ಅಲ್ಲ.
ಹಾ,
ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸಮಸ್ಯೆ ಇದೆ ಅಲ್ವಾ?
ಸಮಸ್ಯೆ ಇದೆ. ಹೌದು, ನಮ್ದೇ ಒಂದು ಪ್ರಾಣಿ ಹೋಗಿರ್ಲಿ, ಏನ್ ಹೇಳ್ತೀರಿ ನೀವಲ್ಲಿ ನಿಮ್ದು ಅರಣ್ಯದೊಳಗಡೆ?
ಸಮಸ್ಯೆ ಇದೆ ಅಲ್ವಾ? ಹುಲಿ ಇವಾಗ ಈಗ ನೋಡಿ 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 ಆ ಪ್ರಾಣಿ ಅರಣ್ಯದೊಳಗೆ ಇರಬೇಕು ಅಂತ ಹೇಳುವಂಥ ಮಾತು ಸತ್ಯ ಇದೆ. ಆದರೆ ಸಂಘರ್ಷ ಇರುವಂಥದ್ದು ಅರಣ್ಯ ಪ್ರದೇಶದ ಸುತ್ತಮುತ್ತ ಇರುವ ಎಲ್ಲ ರೈತರಿಗೂ ಇದೆ, ನಮಗೆ ಮಾತ್ರ ಇಲ್ಲಿ ಮಾತ್ರ ಅಲ್ಲ ಅಲ್ವಾ? ಎಲ್ಲ ಜಿಲ್ಲೆಗಳಲ್ಲೂ ಇದೆ, ಈ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ ಅಲ್ವಾ?
ಹೌದೆಲ್ಲ ಜಿಲ್ಲೆಗಳು ಇದೆ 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 ಇದೆ.
ಎಲ್ಲ ರಾಜ್ಯಗಳಲ್ಲೂ ಇದೆ, ಎಲ್ಲ ರಾಜ್ಯಗಳಲ್ಲೂ ಇದೆ. ಇದೇ ಕರ್ನಾಟಕ ರಾಜ್ಯ ಒಂದರಲ್ಲೇ ಇರೋದಾ? ಎಲ್ಲ ಕಡೆ ಇದೆ. ಆದರೆ ನಮ್ಗೇನಂತ ಹೇಳಿದರೆ ನೋಡಿ, ಹೋದೊಂದು ಇಪ್ಪತ್ತು ವರ್ಷದಲ್ಲಿ ಏನು ಸ್ಪಂದನೆ ಆಗ್ತಾ ಇಲ್ಲ, ಈಗ ಮಾಡ್ತಾ ಇದ್ದೀವಿ. ಇಮಿಡಿಯೇಟ್ ಎಲ್ಲ ಕ್ಲಿಯರೆನ್ಸ್. ಈಗ ನೋಡಿ, ಇವತ್ತು ತನಕ ಕ್ಯಾಟ್ಲ್ ಕಿಲ್ ಏನಾಗಿದೆ, ಕ್ರಾಪ್ ಲಾಸ್ ಎಲ್ಲಿ ಇವತ್ತು ತನಕ ಎಲ್ಲ ಕ್ಲಿಯರ್ ಮಾಡಿದ್ದೀವಿ.
ಪೆಂಡಿಂಗ್ ಇಲ್ಲ ಸರ್, ಎಲ್ಲ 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 ಕ್ಲಿಯರ್ ಆಗಿದೆ, ಎಲ್ಲ ಕ್ಲಿಯರ್ ಸರ್.
ನಿನ್ನೆ ಸಾಯಂಕಾಲ ತನಕ ಎಲ್ಲ ಕ್ಲಿಯರ್ ಮಾಡಿದ್ದೀವಿ, ಇಮಿಡಿಯೇಟ್ ಮಾಡ್ತಾ ಇದ್ದೀವಿ.
ಅಲ್ಲ, ಕ್ಲಿಯರ್ ಮಾಡಿದ್ದೀರಿ ಸ್ವಾಮಿ, ಎಲ್ಲಿ ನೀವು ಅರ್ಧಕ್ಕೆ ಮರ್ಧ ಕೊಟ್ಟು ಬಿಡು ಕ್ಲಿಯರ್ ಮಾಡ್ತೀರಿ.
ಆದರೆ ಆದರೆ ಆದರೆ
ಸಾವಿರಕ್ಕೆ ಸಾವಿರಕ್ಕೆ ನೂರು ರೂಪಾಯಿ ಕೊಡ್ತಾರೆ, ಸಾವಿರ
ಹಾ
ಆದರೆ ಕೇಳಿ ಕೇಳಿ
ಇದ್ರೆ ನೂರು ರೂಪಾಯಿ.
ಕೊಡ್ತಾರೆ ನೂರು
ಕೇಳಿ
ನೂರು ರೂಪಾಯಿ ಕೊಡ್ತಾರೆ.
ರೂಪಾಯಿ ತಗೊಂಡು ಏನ್ ಮಾಡೋದು ನಾವಲ್ಲಿ?
ಕೇಳಿ, ಇಲ್ಲ ಇಲ್ಲ ಕೇಳಿ, ಎಲ್ಲಿ ಸಾವಿರಕ್ಕೆ ಎಲ್ಲಿ ನೂರು ಕೊಡ್ತಾ ಇರೋದು ಅಂತ ಹೇಳ್ತೀರಿ?
ಅದು ಅವನು ನೋವು ನೋವಾಗಿ ಇಸ್ಕೊಳ್ಳೋದು.
ಅಲ್ಲ, ಈ ಹಸು ಲೆಕ್ಕ ಹಾಕೊಳ್ಳಿ, ಇದಕ್ಕೆ ಲೆಕ್ಕ ಹಾಕೊಳ್ಳಿ, ಇದಕ್ಕೆ ಎಷ್ಟು ಹೇಳಿ, ಈಗ ನೀವು ಕೊಡೋ ಪರಿಹಾರ ಎಷ್ಟು?
ಅಲ್ಲಲ್ಲ, ಹಸು ಲೆಕ್ಕದಲ್ಲಿ ಹೇಳ್ತೀನಿ ನೋಡಿ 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 ಹೇಳ್ತೀನಿ ಕೇಳಿ. ನೀವು ಈಗ ದಯಮಾಡಿ ದಯಮಾಡಿ
ಹಾ
ಸಾವಿರಕ್ಕೆ ನೂರು ರೂಪಾಯಿ ಕೊಟ್ಟಾಗ ಎಷ್ಟಲ್ಲಿ?
ನೀವು ಅಲ್ಲಲ್ಲ ದಯಮಾಡಿ ನೀವು ನಾವು ಹೇಳೋ ದಯಮಾಡಿ ಕೇಳಬೇಕು.
ಹಾಂ, ಹೇಳಿ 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 ಹೇಳಿ.
ಆಮೇಲೆ ಈಗ ನಿಮ್ಮ ಮಾತು ಕೇಳೋದಕ್ಕೆ ನಾ ಬಂದಿದ್ದೀನಿ ತಾನೇ ಇಲ್ಲಿ, ನಿಮ್ಮ ಮಾತು ಕೇಳೋದಕ್ಕೆ ಬಂದಿದ್ದೀನಿ ನಾನು.
ಹೌದು, ಹೇಳಿ ಹೇಳಿ.
ನಿಮ್ಮಲ್ಲಿ ತೊಂದರೆ ಆಗಿದೆ ಅಂತ ಹೇಳೋದಕ್ಕೆ ನನ್ನ ಜೊತೆಗೆ ನಿಂತ್ಕೊಳ್ಳೋದಕ್ಕೆ ನಾನು ಬಂದಿದ್ದೀನಲ್ವಾ. ಈಗ ವಿಚಾರ ಏನಂತ ಹೇಳಿದರೆ, ಸರ್ಕಾರದ ಒಂದು ಮಾನದಂಡ ಇದೆ. ನಾವು ಸತ್ಯ ಮಾತಾಡೋಣ ಇಲ್ಲಿ. ಸರ್ಕಾರದ ಒಂದು ಮಾನದಂಡ ಇದೆಯಲ್ಲ. ದಕ್ಷಿಣ ಮನೇಲಿ ಲಚಿಕೆ ಸುಳ್ಗೋಡು ಲಚಿಕೆ ಲಾಸ್ಟ್ ಟೈಮು ನಂಗೆ ಟ್ರ್ಯಾಂಕ್ಯುಲೈಸಿಂಗ್ ಪರ್ಮಿಷನ್ ಆಡ್ತಂಟು M L A P G C F ಕೂಡ ತಕ್ಕೊಡ್ತೀವಿ. ಟ್ರ್ಯಾಂಕ್ಯುಲೈಸಿಂಗ್ ಇದ್ರದ್ದು ಆರ್ಡ್ರ್ ಉಂಟು ನಿಂಗಡೆ ಈ ಟೈಗರ್ ಉಂಟಲ್ಲ, ನಂಗಡ ಪಕ್ಕ ಟ್ರ್ಯಾಂಕ್ಯುಲೈಸಿಂಗ್ ಆರ್ಡ್ರ್ ಇಲ್ಲಿ ಹತ್ರ ಉಂಟು, ದಕ್ಷಿಣ ಮನೆ ದಂಡು ಉಂಟು. ಆನೆ ಕಾರ್ಯಾಚರಣೆ ಮಾಡೋಕೆನ್ನಾಕಿ ಸಹಜವಾಗಿ ನಾಡ ತೋಟ ತಿಂದು ಕಾಫಿ ಕೊಯ್ಯೋ ಟೈಮಲ್ಲಿ ಪ್ಲಾಂಟರ್ಸ್ ಒತ್ತವಲೆ ನಿಂಗೆ ಆನೆನ ತೋಟ ಒಳಕಟ್ಕೊಂಡು ಬಪ್ಪಿರ ಅಣ್ಕಿಂತ ಯಾರು ಒತ್ತವಲೆ ಆನೆನ ಕೊಂಡ ಬರತ್ತ ಬತ್ತಿಂಗಣ್ಣ ನಂಗೆಂತ ಪ್ರಾಬ್ಲಮ್ ಅಂತೀನಿ. ಈಗ ಟೈಗರ್ ಸೈತಾಂಡುಲ್ಲ ಟ್ರ್ಯಾಂಕ್ಲೈಸ್ ಮಾಡೋಕೆ ಕೂಡ ಆನೆ ಬಾತಿಂಗ್ ಆಂಡ ಸ್ಮೆಲ್ಕ್ಕೆ ಟೈಗರ್ ಎಕ್ಸಿಟ್ ಆಪ. ಈಗ ನೋಡಿ ಟೈಗರ್ ಅಲ್ಲಿ ನಿಂತಿ ಟೈಗರ್ ನಂಗಳ ನೋಟಿತಿಪ್ಪ, ನಂಗೆ ಟೈಗರ್ನ ನೋಟಿತಿಪ್ಪ. ಟೈಗರ್ ನಮ್ಮನ್ನ ನೋಡಿರ್ತದೆ, ನಮ್ಗೆ ನೋಡೋಕ್ಕಾಗೋದಿಲ್ಲ ಟೈಗರ್ನ.
ಇಕ್ಕ ನಂಗಕ್ಕ ಆ ಪ್ರಶ್ನೆ ಅಲ್ಲ. ಇಕ್ಕ ನಿಂಗಡ ಈ ಮುಪ್ಪದಾಯಿರ ನಂಗಕ್ಕೆ ಪೋರ ನಂಗಡ ಇದು ಗಬ್ಬ ಪಯ್ಯು ಅದಂಗ ಇಕ್ಕ ನಿಂಗ ಅದಂಗ ಇಕ್ಕ ಹೆಚ್ಚಾಗ ನಿಂಗ ಪರಿಹಾರ ತಪ್ಪಿರ ಅಂದ್ರೆ ನಂಗಕ್ಕೆ ನಿಂಗಡ ಪುರಾಣಕ ಆ ಪುರಾಣ ಎಲ್ಲ ಬಾಣ ನಂಗೆ.
ನಮ್ಗೆ ಹಸು ಹಸು ತಂದು ಕೊಡ್ಲಿ, ಹಸುಗೆ ಹಸು ತಂದು ಕೊಡ್ಲಿ ಅಷ್ಟೇ. ಬೇಡ ನಮ್ಗೆ, ಬೇಡ ಬೇಡ, ನಮ್ಗೆ ಹಸುಗೆ ಹಸು ಕೊಡಬೇಕು. ಈ ದುಡ್ಡು ತಗೊಂಡು ಖರೀದಿ ಮಾಡಿ ನಮ್ಗೆ ಆಗಲ್ಲ. ನೀವು ಅದನ್ನು ಹಸುನ ಖರೀದಿ ಮಾಡಿ ಎಷ್ಟು ಅಂತೇಳಿ ನಮಗೆ ಇದು ಬೇಕಾಗಿಲ್ಲ.
ಹಾ ಹೆಚ್ಚಾಗೊಂಡು ಇದಂಗ ರೇಟ್ ಇಕ್ಕ
ಈಗ ಕರೆಕ್ಟ್, ಅದು ನಿಂಗೆ ಅನ್ನುವಂಥದ್ದು
ನಮ್ಗೆ ಹಸುಗೆ ಹಸು ಬೇಕಷ್ಟೇ, ಆಗಲ್ಲ ಅದು.
ನಂಗಡ ನಂಗೆ ಚಾಕತ್ತು ನಂಗೆ ಇದು ಮಾಡಿದ್ರೆ ನಂಗಕ್ಕೆಲ್ಲ ಗೊತ್ತುಳು
ಇಲ್ಲ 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 ನೋಡಿ
ಹಾ, ನಾವು ಸಾಕಿ
ಅದು.
ನೋಡಿ ನಿಂಗ
ಅದೇ
ಸಲುವುದು ಮಾತ್ರ ಗೊತ್ತಲ್ಲಿ.
ನಿಂಗ ನಿಂಗ
ನಂಗಡ ನಂಬಲ ನಂಗೆ
ಮತ್ತೆ
ನೋಡಿ ಈಗ ನಿಂಗ ತಕೊಬರ್ನ ನೋಡಿಲ್ವಾ, ಅದು ಕರೆಕ್ಟ್ ಉಂಟು.
ತಾನೇ ಗೊತ್ತುಳು.
ಎಂತ ನನಗೆ ಪೈಯು ಅನ್ನುವಂಥದ್ದು ತಿಂಗಾಪಕ್ಕ ಒಂದುಂಟು, ಅದು ಅದೇ ಗಬ್ಬ ಉಂಡು ನೋಡಕ ಖಂಡಿತ ನಿಂಗ ಅನ್ನುವಂಥದ್ದು ಸತ್ಯ ಉಂಟು. ಅದು ಬಾರೆನೆ ಕಾಂಪನ್ಸೇಷನ್ ಆಂಡು ಅಲ್ಲಲ್ಲ, ಡೆಫಿನೆಟ್ಲಿ
ಅದೇ ಅದನ್ನೇ ಕೇಟನುಳ್ಳು ನಂಗೆ ಅಲ್ವಾ?
ಹೌದು, ಎರಡು ಇದೆಯಲ್ಲ,
ಡೆಫಿನೆಟ್ಲಿ ಅಲ್ಲಲ್ಲ.
ಅದೇ ಈಗ ಇದು ಇಲ್ಲಿ ಈಗ ದಂಡು ಈಗ ದಂಡು ತಿಂಗ ನಾಲ್ಕು ನಾಲಾಚಿ ಅದು ದಂಡು ಇದು ದಂಡು ನಾಲಾಚಿ ನಾಲ್ಕು ನಾಲ್ಕು ಪೈರ ದುಡ್ಡು ದಾರ ತಪ್ಪು.
ಎರಡು ಎರಡು ನಾಲ್ಕೈದು.
ಈಗ ನಿಂಗೆ ಒಂದನ್ನು ತತ್ತು ಪುಚ್ಚಂಗಿ
ಈಗ ಈಗ ಇಲ್ಲ
ನೀವು ಪರಿಹಾರ ಬೇಡ, ಪರಿಹಾರ ನಮ್ಗೆ ಬೇಕಾಗಿಲ್ಲ.
ಹಾಂ ಅದು ಬೇಡ. ನಾನು ನಾನು ಅಂತಿದ್ದು ನಾ ವೆಹಿಕಲ್
ನಮ್ಗೆ ಹಸುಗೆ ಹಸು ತಂದ್ಕೊಡಿ. ನೀವು ಖರೀದಿ ಮಾಡಿ ಹಾಕಲ್ಲ ಸರ್,
ನೋಡಿ
ಉಂಡು, ನಾ ಜನ ಕೂಟುವಿ,
ಈ ಪರಿಹಾರ ಆಗಲ್ಲ.
ನೋಡಿ ಈಗ ನೀವೆಲ್ಲ ತಿಳಿದವರು
ನಾನೀಗ ಜನ ಸೇರಿಸ್ತೇನೆ, ತಕೊಂಡು ಹೋಗಿ
ನಾವು ಸರ್, ನಾವು
ಈಗ
ತೀತಿ ಮತ್ತೆ ಡಿಪೋಗೆ ಹಾಕ್ಬಿಡ್ತೀನಿ, ನನಗೆ ದುಡ್ಡು ಬೇಡ.
ಗ್ರಾಮಸ್ಥರು. ಇವತ್ತು ಸರ್, ಇವತ್ತು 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 ಇವರಿಗೆ, ನಾಳೆ ನಮಗೆ, ನಾಳೆ ಇನ್ನೊಬ್ರಿಗೆ ಆಗ್ತದೆ.
ಅಲ್ಲ ಈಗ ನೋಡಿ ನೋಡಿ ಈಗ ನಾನೇನು ಮಾತಾಡ್ತೀನಿ ಈಗ, ಓಕೆ.
ನಮ್ಗೆ ತುಂಬಾ ತೊಂದರೆ. ಹಾಂ,
ತ್ವರಿತಗತಿಲಿ ಮ್ಯಾಕ್ಸಿಮಮ್ ಗಬ್ಬದ ಹಸುಗೆ ಕೊಡೋದ್ರಲ್ಲಿ ಮ್ಯಾಕ್ಸಿಮಮ್ ಏನಾಗ್ತದೆ, ಬೇಗ ಚೆಕ್ ಕೊಡಿಸ್ತೀನಿ
ಇವರು ಇವ್ರು ಇಟ್ಟ ಪರಿಹಾರ ನಮ್ಗೆ ಅವಶ್ಯಕತೆ ಆಗಲ್ಲ.
ಕಳಿಸ್ತೀನಿ.
ಬೇಡ ಬೇಡ, ಅದು ಬೇಡ.
ಯಾಕಂತ ಹೇಳಿದರೆ, ಯಾಕಂದರೆ ಇನ್ನು ಈಗ ಈಗ ಯಾವುದು ಈಗ ಹೊಸ ಪರಿಹಾರ, ಈಗ ಒಂದು ಸತ್ಯ ಮತ್ತು ಈಗ ಸುಮ್ಮನೆ ಸುಮ್ಮನೆ ಸುಳ್ಳು ಹೇಳಿ ಹೋಗೋದಕ್ಕೆ ನಾ ಬಂದಿಲ್ಲ ಇಲ್ಲಿಗೆ.
ಇವ್ರು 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 ಫಿಕ್ಸ್ ಮಾಡೋ ಪರಿಹಾರ ಬೇಡ ನಮಗೆ. ಇವ್ರು ಇಟ್ಟು ಇವ್ರು ಈ ಪರಿಹಾರ ನಮ್ಗೆ ಸಿಗೋದಿಲ್ಲ. ಅಲ್ಲ, ಈ ಪರಿಹಾರಕ್ಕೆ ಸಿಗೋದಿಲ್ಲ. ಅಲ್ಲ, ಇವ್ರು ಸಿಕ್ಕು ಇವ್ರು ಇಟ್ಟೊಂದು ಪರಿಹಾರಕ್ಕೆ
ನಾ ಬಂತಿಲ್ಲ ಅಣ್ಣ,
ಅದೇ
ನಮ್ಗೆ ಹಸು
ನಾ
ಅಣ್ಣ ಅದೇ ಅಣ್ಣೆ
ಸಿಕ್ಕೋದಿಲ್ಲ,
ನಾ ಬಂದೆ ಅಂತ ಗೊತ್ತಣ್ಣ ಕೊಳ್ಳಣ್ಣ.
ನಂಗ ನಂಗಕ್ಕ ನಿಂಗಡ ಪರಿಹಾರ ನಂಗೆ ಒಂದು ಒಳ್ಳು ಕಾಸು ಪೋರ
ಈಗ
ಸಿಕ್ಕೋದಿಲ್ಲ,
ನೊಣ್ಣೆನುಳು.
ನಾ ಎಂತ ಅದು ಕರೆಕ್ಟೇ, ಈಗ
ಸಿಕ್ಕೋದಿಲ್ಲ, ಸಿಕ್ಕೋದಿಲ್ಲ.
ಹಾ
ಅದು ಕರೆಕ್ಟ್. ಈಗ ನಾ ಎಂತ ಗೊತ್ತಲ್ಲ, ನಾನು ಇಚ್ಚಿಕೆ ಮ್ಯಾಟ್ರಿ. ಈಗ ಇದು ಗಬ್ಬ ಅನ್ನೋಂಥದ್ದು ಗೊತ್ತಾಪಲ್ಲ, ನಾರ್ಮಲ್ ಕಾಂಪನ್ಸೇಷನ್ ಕಂಜೆ ಜಾಸ್ತಿ ಕಾಂಪನ್ಸೇಷನ್ ಮಾಡ್ತಕ್ಕಂಥದ್ದು ಚೆಕ್ಕನ್ನ ಬೇರೆ ಡಿಸ್ಪರ್ಸ್ ಮಾಡುವಂಥ ಕೆಲಸ ಮಾಡಿ ತಗೋಬೇಕು ನಾವೊಂದು.
ಹ್ಞೂ ಚೆಕ್ನ ಬಿಡಿ, ಚೆಕ್ ಸರ್ಕಾರ ಕೊಡೋ ಮೂವತ್ತು ಸಾವಿರ ರೂಪಾಯಿ ಪರಿಹಾರ ಯಾವುದಕ್ಕೂ ಸಾಲೋದಿಲ್ಲ. ಏನು ಅಂತ ಹೇಳಿದ್ರೆ ಎರಡು ಹಸುನು ಗಬ್ಬದ ಹಸು ಏನು ಗಮ್ಮೆ ಅಂತ ಹೇಳಿದ್ರೆ ನಮಗೆ ಎರಡಕ್ಕೆ ಸೇರಿ ಒಂದು ಒಂದೂವರೆ ಲಕ್ಷ ರೂಪಾಯಿ ದುಡ್ಡು ಬಂದರೆ ಮಾತ್ರ ನಮಗೆ ಸ್ವಲ್ಪ ರೈತನಿಗೆ ಸಂಕಷ್ಟ ಪರಿಹಾರ ಆಗ್ತದೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ.
ಸುಳುಗೋಡು ಗ್ರಾಮದ ಕಾಫಿ ಬೆಳೆಗಾರರು ಎಂ ಪಿ ದಿನೇಶ್ ಅವರ ಎರಡು ಗಬ್ಬದ ಹಸು ಮೇಲೆ ಇವತ್ತು ಬೆಳಗ್ಗೆ ದಾಳಿ ಮಾಡಿದೆ.
ಹುಲಿ ದಾಳಿ ಮಾಡಿದೆ, ಹುಲಿ ದಾಳಿ ಮಾಡಿದೆ ಹುಲಿ.
ಈಗ ಈಗ ಸ್ಥಳಕ್ಕೆ ನಾವು ಭೇಟಿ ಕೊಟ್ಟಿದ್ದೇವೆ. ಅರಣ್ಯಾಧಿಕಾರಿಗಳು ಕೂಡ ಇಲ್ಲಿದ್ದಾರೆ. ಆನೆ ಕಾರ್ಯಾಚರಣೆ ಮಾಡೋದಕ್ಕೆ ಆನೆಗಳನ್ನು ಕೂಡ ತರಿಸಿದ್ದೇವೆ. ಈಗ ಇಲ್ಲಿ ಮುಖ್ಯವಾಗಿ ಏನಂತ ಹೇಳಿದರೆ, ಈಗ ನೋಡಿ, ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಅತಿ ಹೆಚ್ಚು ಆನೆ ಮತ್ತು ಹುಲಿ ದಾಳಿಯಿಂದ ಹಸುಗಳನ್ನ ಕಳ್ಕೊಳ್ತಕ್ಕಂಥದ್ದು ಅಥವಾ ಬೆಳೆ ನಾಶ ಆಗ್ತಕ್ಕಂಥ ಘಟನೆಗಳು ನಡೀತಾ ಬಂದಿದೆ. ಈಗ ಶಾಸಕರು ಎ ಎಸ್ ಪೊನ್ನಣ್ಣನವರು ಇದಕ್ಕೆ ಕಳೆದ ಹದಿನೆಂಟು ತಿಂಗಳಿಂದ ವೈಜ್ಞಾನಿಕವಾಗಿ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಹಂತ ಹಂತವಾಗಿ ಕಂದಕಗಳ ವಿಚಾರಣೆ ಇರ್ಬೋದು ಅಥವಾ ಹುಲಿಗಳನ್ನು ಸೆರೆ ಹಿಡಿದು ಅದನ್ನು ವೈಜ್ಞಾನಿಕವಾಗಿ ಪುನರ್ವಸತಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಈಗ ಸುಳುಗೋಡು ಭಾಗದಲ್ಲಿ ಇರ್ತಕ್ಕಂಥ ಏನು ನಾಲ್ಕು ತಿಂಗಳ ಹಿಂದೆ ಒಂದು ಘಟನೆ ಆಗಿದೆ. ಈ ಭಾಗದಲ್ಲಿ ಹಸು ದಾಳಿ ಆದ ಸಂದರ್ಭದಲ್ಲಿ ಆ ಹುಲಿಯನ್ನು ಸೆರೆ ಹಿಡಿಯೋದಕ್ಕೆ ಅವರು ಅರಣ್ಯ ಸಚಿವರ ಜೊತೆ ಮಾತನಾಡಿ, ಪ್ರ ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿಗಳ ಜೊತೆ ಮಾತನಾಡಿ ಅರವಳಿಕೆಯನ್ನು ಅಳವಡಿಸಿ ಅದನ್ನು ಸೆರೆ ಹಿಡಿಯೋದಕ್ಕೆ ಆದೇಶವನ್ನು ಕೂಡ ಅವರು ಕೊಡಿಸಿದ್ದಾರೆ. ಹಾಗೆ ಒಂದು ನಾಲ್ಕು ತಿಂಗಳ ಹಿಂದೆ ಕಾರ್ಯಾಚರಣೆ ಮಾಡಿದಂಥ ಸಂದರ್ಭದಲ್ಲಿ ಆ ಹುಲಿ ವಾಪಸ್ಸು ಕಾಡಿಗೆ ಹೋಗಿದಂಥ ಹೆಜ್ಜೆ ಗುರುತುಗಳು ಕೂಡ ಸಿಕ್ಕಿದೆ. ಈಗ ಹುಲಿ ಸಂಚಾರ ಏನಾಗಿರ್ತಕ್ಕಂಥ ಮಾಹಿತಿ, ಖಚಿತ ಮಾಹಿತಿ ನಮಗಿದೆ ಇಲ್ಲಿ ಹುಲಿ ಇರ್ತಕ್ಕಂಥದ್ದು. ಅದರಿಂದ ಈಗ ಕಾಫಿ ಕೊಯ್ಲುಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಖಂಡಿತವಾಗಲೂ ಬೆಳೆಗಾರರು ಆನೆ ಕಾರ್ಯಾಚರಣೆ ಮಾಡೋದಕ್ಕೆ ನಮಗೆ ಅನುಮತಿ ಕೊಡೋದಿಲ್ಲ ತೋಟದೊಳಗೆ. ಅದರಿಂದ ಸಾ ಆದಷ್ಟು ನಾವು ತೋಟದ ಸುತ್ತಮುತ್ತ ಆನೆ ಕಾರ್ಯಾಚರಣೆ ಮಾಡ್ತಕ್ಕಂಥದ್ದು ಮತ್ತು ಇಲ್ಲಿ ಪಂಜರವನ್ನು ಅಳವಡಿಸ್ತಕ್ಕಂಥ ಕೆಲಸ, ಕ್ಯಾಮ್ರಾಗಳನ್ನ ಅಳವಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಮತ್ತು ಆ ಹುಲಿಯನ್ನು ಸೆರೆ ಸಿಕ್ಕೋ ತನಕ ಅಥವಾ ಅದನ್ನು ಕಾಡುಗಾಟೋ ತನಕ ನಿರಂತರವಾಗಿ ಕಾರ್ಯಾಚರಣೆ ಕೂಡ ನಡೆಸ್ತೇವೆ.
ಬಾ ಬಾ ಇಲ್ಲಿ ಬಾ ಇಲ್ಲಿ.
ಮತ್ತು ಸನ್ಮಾನ್ಯ ಶಾಸಕರು ಎಸ್ ಪೊನ್ನಣ್ಣನವರು ತಕ್ಷಣ ಕಾರ್ಯಾಚರಣೆ ಮಾಡ್ತಕ್ಕಂಥದ್ದು ಒಂದು ವಿಚಾರ ಆದರೆ, ಅವರಿಗೆ ವೈಜ್ಞಾನಿಕವಾಗಿ ಗಬ್ಬದ ಹಸುವಾಗಿರೋದ್ರಿಂದ ವೈಜ್ಞಾನಿಕವಾಗಿ ಅದಕ್ಕೆ ಅವರಿಗೆ ಪರಿಹಾರವನ್ನು ತೀರ್ಮಾನ ಮಾಡಿ ಕೊಡಬೇಕು ಅಂತ ಕೂಡ ಅವರು ಹೇಳಿದ್ದಾರೆ.
ಆ ಕಡೆ ಕಾಣಿಸಲ್ಲ, ಈ ಕಡೆ ಮಾತ್ರ.
ಈಗಾಗಲೇ ವೈದ್ಯರು ಕೂಡ ಮರಣೋತ್ತರ ಪರೀಕ್ಷೆಯನ್ನು ಮಾಡಿ ಅವರ ವರದಿಯನ್ನು ಕೂಡ ತ್ವರಿತಗತಿಯಲ್ಲಿ ಅವರು ಕೂಡ ಕೊಟ್ಟಿದ್ದಾರೆ. ಅವರಿಗೆ ಸೂಕ್ತ ರೀತಿಯಲ್ಲಿ ಪರಿಹಾರ ಕೊಡ್ತಕ್ಕಂಥದ್ದು ಮಾತ್ರ ಅಲ್ಲ, ಇನ್ನು ಮುಂದೆ ಈ ಸುತ್ತಮುತ್ತಲು ಗ್ರಾಮಗಳಲ್ಲಿ ಹುಲಿಯಿಂದ ತೊಂದರೆ ಆಗದಿರತಕ್ಕಂಥ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಅದನ್ನು ಕಾಡುಗಟ್ಟೋ ತನಕ ಅಥವಾ ಸೆರೆ ಹಿಡೋ ತನಕ ನಿರಂತರವಾಗಿ ಕಾರ್ಯಾಚರಣೆಯನ್ನು ಮಾಡ್ತದೆ.
ಹೆಲೋ, ನಾನು ಕೊಂಡಿಜಮಂಡ ಪಲ್ಲವಿ ಸತೀಶ್. ಇದು Kodagu Dhwani digital media. Like, share and subscribe ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.